ಕನ್ನಡ ಚಿತ್ರರಂಗದ ಒಳಿತಿಗಾಗಿ ಇವತ್ತು ಮಹಾ ಹೋಮ ನಡೀತಾ ಇದೆ. ಅಂದ್ರೆ sandalwood ಸ್ಟಾರ್ಸ್ ಇರ್ಬೋದು, ಕಲಾವಿದರು ಯಾರ್ಯಾರಿದ್ದಾರೆ, ತಂತ್ರಜ್ಞರು ಇರ್ಬೋದು, ಸಿನಿಮಾಗಿರ್ಬೋದು, ಥಿಯೇಟರ್ ವಿಚಾರವಾಗಿ ಇರ್ಬೋದು, ಎಲ್ಲದಕ್ಕೂ ಒಳ್ಳೇದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹೋಮ ನಡೆದಿದ್ದು, ಜೊತೆಗೆ ಅದರಲ್ಲಿ ಹಿರಿಯ ಕಲಾವಿದರು ಉಮೇಶ್ ಅವರು ಭಾಗಿಯಾಗಿದ್ದಾರೆ. ಸರ್ ನಮಸ್ತೆ. ಸಾಕಷ್ಟು ರೀತಿ ಸಮಸ್ಯೆಗಳನ್ನ ನೀವು ಎದುರಿಸಿರ್ತೀರ, ಏಳು ಬೀಡು ಜೀವನದಲ್ಲಿ ನೀವು ಖಂಡಿತವಾಗ್ಲೂ ಕಂಡಿರ್ತೀರಾ. ಆದ್ರೆ ಈ ಹೋಮ ಕನ್ನಡ ಚಿತ್ರರಂಗಕ್ಕೆ ಅವಶ್ಯಕತೆ ಇತ್ತಾ ಅಥವಾ ಇದೆಯಾ ಅಂತ?
ದೇವ್ರ ಪೂಜೆ ಮಾಡೋದು ಅದು ಇಷ್ಟನೋ ಕಷ್ಟನೋ ಏನಿಲ್ಲ, ಆ ಒಟ್ಟಿನಲ್ಲಿ ದೇವ್ರ ಪೂಜೆ ಮಾಡೋದು, ಹೋಮ ಹವನ ಮಾಡೋದು ಒಂದು ಎಲ್ಲ ಒಳ್ಳೇದಕ್ಕೋಸ್ಕರನೇ. ಇವತ್ತು ನೀವೇ ಗೊ ನೋಡ್ತಾ ಇದ್ದೀರಿ, ನಮ್ಮ ಕನ್ನಡ ಚಲನಚಿತ್ರರಂಗ ಬಹಳ ಒಂದು ಕೆಳಮಟ್ಟಕ್ಕೆ ಹೋಗ್ತಾ, ಅಂದರೆ ಅಧೋಗತಿಗೆ ಇಳಿತಾ ಇದೆ. ಕಾರಣ ಕಾರಣ ಏನು ಅಂತ ಗೊತ್ತಾಗಲ್ಲ, ಅದು ಯಾರ ಮೇಲೂ ತಪ್ಪು ಹೊರ್ಸೋಕ್ಕಾಗಲ್ಲ. ಯಾಕೆಂದರೆ ಪ್ರತಿಯೊಂದು ಒಂದು ಉದ್ಯಮಿಗೂ ಒಂದೊಂದು ಟೈಮ್ ಇರುತ್ತೆ. ಆದರೆ ಇದು ನಾನು ಚಲನಚಿತ್ರರಂಗಕ್ಕೆ ಬಂದು ಅರವತ್ತೈದು ವರ್ಷ ಆಯಿತು. ಅವತ್ತಿಂದ ಇವತ್ತವರೆಗೂ ನೋಡ್ಕೊಂಬರ್ತಿದ್ದೀನಿ, ಬಹಳ ಚೆನ್ನಾಗಿ ನಡ್ಕೊಂಬರ್ತಿದ್ದೆ. ಇತ್ತೀಚೆಗೆ ಯಾಕೋ ಸ್ವಲ್ಪ ನಮ್ಮ ಸಿನಿಮಾ ಥಿಯೇಟ್ರವ್ರಿಗೂ ಪ್ರಾಬ್ಲಮ್ ಆಗಿದೆ, ನಿರ್ಮಾಪಕರಿಗೂ ತೊಂದರೆ ಆಗಿದೆ, ಕಲಾವಿದರಿಗೂ ತೊಂದರೆ ಆಗಿದೆ. ಅಂದರೆ ಯಾವತ್ತಷ್ಟೇ ಒಂದು ಸಿನಿಮಾ ರಂಗ ಅಂದರೆ ಸಿನಿಮಾ ರಂಗದ ಮೂಲ ಯಾರು? ನಿರ್ಮಾಪಕರು, ನಿರ್ದೇಶಕರು. ಅವರು ತೊಂದರೆ ಆದರೆ ಎಲ್ರಿಗೂ ತೊಂದರೆ ಆದಂಗೆ. ಯಾಕಂದರೆ ಅವರು ಅನ್ನದಾತರು, ಯಾರು ನಿರ್ಮಾಪಕರ ಅನ್ನದಾತರು, ಮತ್ತು ಇವರು ಗುರುಸ್ಥಾನದಲ್ಲಿರೋರು ಯಾರು ನಿರ್ದೇಶಕರು. ಅವ್ರಿಗೆ ತೊಂದರೆ ಆದಾಗ ಯಾರು ಏನು ಮಾಡೋದಕ್ಕಾಗಲ್ಲ. ಅಂತೂ ನಮ್ಮ ಅಭಿಮಾನಿ ಅನ್ನದಾತರು ಕನ್ನಡ ಪ್ರೇಕ್ಷಕರು ಸ್ವಲ್ಪ ಚಿತ್ರಗಳನ್ನ ನೋಡ್ತಾ ಇದ್ದಾರೆ. ಆದರೆ ಆ ಮೊದಲಿದ್ದ ಉತ್ಸಾಹ ಅದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅದು ಕಾರಣ ಇನ್ನೂ ಏನು ಬೇಕಾದಷ್ಟು ಹೇಳ್ಬೋದು. ಈಗ ಮೊಬೈಲಲ್ಲೇ ನೋಡ್ತಿದ್ರಿ, ಅವರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಪಿಕ್ಚರ್ ತೆಗಿತಾರೆ, ನೀವು ಅದು ಮಾರನೇ ದಿವಸ ಮೊಬೈಲಲ್ಲಿ ನೋಡ್ಬಿಡ್ತಾರೆ. ಥಿಯೇಟ್ರಿಗೆ ಹೋಗೋದಕ್ಕೆ ಅವ್ರು ಹಿಂಜರಿತಾರೆ ನಮ್ಮ ಅಭಿಮಾನಿಗಳು. ಮೊದಲೆಲ್ಲ ಹಾಗಿರಲಿಲ್ಲ. ಈಗ ತಾಂತ್ರಿಕತೆ ಬಹಳ ಆದಾಗಲಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಮೊದಲು ಒಂದು ಸಿನಿಮಾ ನೋಡೋಕ್ಕಾಗಲಿ, ನಾಟಕ ನೋಡೋಕ್ಕಾಗಲಿ ಅಲ್ಲೇ ಹೋಗೋರು. ಸಿನಿಮಾ ಥಿಯೇಟ್ರಲ್ಲಿ ಆ ಕತ್ ಆ ಕತ್ಲೆ ರೂಮಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಿದ್ರೆ ಆ ಒಂದು ಆನಂದವೇ ಬೇರೆ. ಬರ್ತಾ ಬರ್ತಾ ತಾಂತ್ರಿಕತೆ ಹೆಚ್ಚಾಗಿ, ತಾಂತ್ರಿಕತೆ ಬಹಳ ಒಳ್ಳೆಯದು, ಆದರೆ ಅದು ತುಂಬ ಸ್ವಲ್ಪ ಎಲ್ಲೋ ಒಂದು ಕಡೆ ಈ ಥರ ಆಗ್ ಆಗ್ತಿದೆಯಲ್ಲ ಅಂತ ಸ್ವಲ್ಪ ಬೇಸರ ಆಗ್ತಾ ಇದೆ. ಅದು ಯಾರು ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಕಾಲ ತಸ್ಮೇ ನಮ ಅಂದರೆ ಕಾಲ ಕಾಲ ತಕ್ಕಂತೆ ಬದಲಾವಣೆಗಳಾಗ್ತಿರುತ್ತೆ. ಆ ಬದಲಾವಣೆಗೆಲ್ಲ ಹೊಂದ್ಕೊಂಡು ಹೋಗ್ತಾ ಇರಬೇಕು ಎಲ್ಲರೂ ಸಹಿತ. ಈ ಥರ ಒಂದು ನಮ್ಮ ಈ ಇಲ್ಲಿ ಒಂದು ನಮ್ಮ ರಾಕ್ಲೈ ವೆಂಕಟೇಶಾರಿ ದೊಡ್ಡಣ್ಣವರಾಗಲಿ, ಅವರು ಈ ಕನ್ನಡ ಕಲಾವಿದರ ಸಂಘದ ರೂವಾರಿಗಳು.
ಇದಕ್ಕೆ ರಾಜ್ಕುಮಾರ್ ಅವರ ಒಂದು ಆ ನೇತೃತ್ವದಲ್ಲಿ ಅವಾಗೆಲ್ಲ ಆಯಿತು, ಅಂಬರೀಷ್ ಅವ್ರ ನೇತೃತ್ವದಲ್ಲಿ ಆಯಿತು. ಆಗಲಿಂದ ಕನ್ನಡ ಸಂಘ ನಡ್ಕೊಂಡ್ ಬರ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಅವ್ರ ಉದ್ದೇಶ ಇಷ್ಟೇ. ಅಂದರೆ ಅವ್ರ ಉದ್ದೇಶ ನಮ್ಮ ಉದ್ದೇಶ ಎಲ್ಲ ಒಂದೇ. ಒಂದು ಕನ್ನಡ ಚಿತ್ರರಂಗ ಬೆಳಿಬೇಕು. ನಾನು ಹೇಳೋದು ಬರೀ ಕನ್ನಡ ಚಿತ್ರರಂಗ ಅಲ್ಲ, ಈಗೆಲ್ಲ ನೋಡ್ತಾ ಇದ್ದೀರಿ ನಮ್ಮ ರಾಜಕೀಯದಾಗಲಿ ದೇಶ ವಿದೇಶಗಳಾಗಲಿ ಅಲ್ಲೆಲ್ಲ ಭೂಕಂಪ ಆಗ್ತಿದೆ, ಅಲ್ಲೆಲ್ಲ ವಯನಾಡದಾಗಲಿ ಮತ್ತು ಬೇರೆ ದೇಶಗಳಲ್ಲಾಗಲಿ ಎಲ್ಲ ಒಂದು ಯುದ್ಧ ಇದು ಭೂಕಂಪ ಎಲ್ಲ ಆಗ್ತಿದೆ. ನಾನು ಹೇಳ್ತಾ ಇರೋದು ಎಲ್ಲ ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಬೇಕು. ಬರೀ ಕಲಾವಿದರಿಗೆ ಅಷ್ಟೇ ಅಲ್ಲ, ಇಡೀ ಒಂದು ಪ್ರಪಂಚದ ಜನಗಳೆಲ್ಲರೂ ಸಂತೋಷವಾಗಿರ್ಲಿ. ಸಂತೋಷವಾಗಿದ್ರೆ ಅದು ಎಲ್ರಿಗೂ ಆನಂದ. ಯಾಕೆಂತಂದ್ರೆ ಎಲ್ಲರೂ ಇವಾಗ ನೀವೇ ಆಗಲಿ ನಾವೇ ನಗ್ತಾ ನಗ್ತಾ ಮಾತಾಡಿದ್ರೆ ಆ ಮುಖದಲ್ಲಿ ಏನೋ ಒಂದು ಸಂತೋಷ ಇರುತ್ತೆ. ಯಾರಿಗೇ ಆಗಲಿ ತೊಂದರೆ ಆದರೆ ಅದು ಎಲ್ರಿಗೂ, ಒಬ್ಬರು ತೊಂದರೆ ಆದರೆ ಅದು ಎಲ್ರಿಗೂ ಅದು ಹಾಗೇನೆ. ಆ ಥರ ನಾನು ಕೇಳ್ಕೊಳ್ಳೋದಿಷ್ಟ, ನಮ್ಮ ಹೆಚ್ಚಿಗೆ ಮಾತನಾಡೋದಕ್ಕೆ ಬರಲ್ಲ. ನಮಗೆ ಈ ಚಿತ್ರರಂಗ ನಿರ್ಮಾಪಕರು ನಮ್ಮನ್ನು ಅನ್ನ ಹಾಕಿ ಇಲ್ಲಿ ತನಕ ಬೆಳೆಸಿದ್ದಾರೆ. ಒಂದು ಹೆಚ್ಚು ಕಡಿಮೆ ಒಂಬೈನೂರು ಚಿತ್ರಗಳ ಮೇಲೆ ಆಗಿದೆ ನಂದು ಸಹಿತ. ಸಾವಿರಾರು ಸೀರಿಯಲ್ ಮಾಡಿದ್ದೀನಿ, ನಾಟಕಗಳು ಮಾಡಿದ ನಾಟಕಗಳು ಬರೀ ನನ್ನ ಬ ನನ್ನ ಬಣ್ಣದ ಬದುಕೇ ಎಪ್ಪತ್ತೈದು ವರ್ಷ ಆಯಿತು.
ಇಷ್ಟು ವರ್ಷದ ನಿಮ್ಮ ವೃತ್ತಿ ಜೀವನದಲ್ಲಿ ಈ ರೀತಿ ಹೋಮ ಯಾವತ್ತಾದ್ರೂ ಕನ್ನಡ ಚಿತ್ರರಂಗದಲ್ಲಿ ಮುಂಚೆ ನಡೆದಿತ್ತ?
ಹಾಂ, ಇಲ್ಲ, ಮೊನ್ ಮೊದಲೇ ನಡೆದಿರಲಿಲ್ಲ. ಯಾಕೆಂದರೆ ಯಾವಾಗಲೂ ಅಷ್ಟೇ, ಆವಾಗೆಲ್ಲ ಒಂದು ಬೆಳ ಎಲ್ಲರೂ ಸಹ ಬ್ಯುಸಿಯಾಗಿದ್ದರು, ಎಲ್ಲರೂ ಸಹಿತ ಕೆಲಸದಲ್ಲಿ ತ್ವರಿತವಾಗಿದ್ದರು. ಯಾವಾಗಲೂ ಅಷ್ಟೇ, ಅನಾಥೋ ದೈವರಕ್ಷಕ ಅಂತಂದಮೇಲೆ ಸ್ವಲ್ಪ ನಮಗೆ ತೊಂದರೆ ಆದಾಗಲೇ ನಾವು ಮತ್ತೊಬ್ಬರನ್ನ ದೇವ್ರನ್ನ ಹತ್ರ ಹೋಗೋದು ನಾವು. ಆ ಥರ ಸ್ವಲ್ಪ ಈ ಇದು ಒಂದು ಯೋಚನೆ ಮಾಡ್ಬೇಕು. ಯಾಕಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನಿದೆ ಅಂತಂದರೆ, ಮೊದಲಿಂದ ಏನಪ್ಪ ನಮಗೆ ಬೇರೆ ಆಶ್ರಯ ಏನಿಲ್ಲ. ಏನಪ್ಪ ಅಂದ್ರೆ ನಮ್ಗೇನು ತೊಂದರೆ, ಅಯ್ಯೋ ದೇವರೇ ನೀನೇ ಕಾಪಾಡಪ್ಪ, ಅಯ್ಯೋ ತಂದೆ ನೀನೇ ಕಾಪಾಡಬೇಕಂತ ನಾವು ಅವ್ರನ್ನೇ ನಾವು ಕೇಳಬೇಕು. ಈ ಭಗವಂತ ಒಂದು ಅಗೋಚರವಾದ ವ್ಯಕ್ತಿ, ಅಗೋಚರವಾದ ಒಂದು ಶಕ್ತಿ ಅಷ್ಟೆ. ಆ ಶಕ್ತಿಗೆ ನಾವು ಎಲ್ಲರೂ ಶರಣಾಗಲೇಬೇಕಲ್ವ. ಅದಕ್ಕೋಸ್ಕರ ಆಗೆಲ್ಲ ಸ್ವಲ್ಪ ಸ್ವಲ್ಪ ಹೇಗೋ ನಡ್ಕೊಂಡು ಹೋಗ್ತಾ ಇತ್ತು. ಬರ್ತಾ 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 ತಾಂತ್ರಿಕತೆ ಹೆಚ್ಚಾಗದೆಲ್ಲ ಚಿತ್ರರಂಗದ ಸ್ವಲ್ಪ ಸ್ವಲ್ಪ ಕುಂಠಿತವಾಗ್ತಾ ಇದೆ ಕನ್ನಡ ಚಿತ್ರ. ಆ
ತೊಂದರೆ ಜಾಸ್ತಿ ಆಯ್ತು.
ತೊಂದರೆ ಆಗಿ ಜಾಸ್ತಿ ಆಗ್ತಿದೆ. ಅದರಿಂದ ಅದೆಲ್ಲ ಪರಿಹಾರ ಆಗಬೇಕು. ನನ್ನ ಉದ್ದೇಶ, ನಮ್ಮ ಚಿತ್ ನಮ್ಮ ಕನ್ನಡ ಒಂದು ಕಲಾವಿದರ ಸಂಘದ ಉದ್ದೇಶ ಅಷ್ಟೇ ನನ್ನ ಉದ್ದೇಶ. ನಾವಷ್ಟೇ ಅಲ್ಲ, ನಮ್ಮ ಕನ್ನಡಿಗರು ಎಲ್ಲ ಚೆನ್ನಾಗಿರಬೇಕು, ನಮ್ಮ ಇಡೀ ದೇಶ ಚೆನ್ನಾಗಿರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು, ಒಟ್ಟಿನಲ್ಲಿ ನಮ್ಮ ಪ್ರಪಂಚ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ. ಸರ್ವೇ ಜನೋ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೆಯದು.
ಒಬ್ಬ ಸ್ಟಾರ್ ನಟ ನಟಿ ಇರಬಹುದು, ತುಂಬಾ ಜನ ಅಭಿಮಾನಿಗಳು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಏನ್ ಮಾಡ್ತಾರೆ, ಹ್ಞೂ ನಾನು ಹೀಗೆ ಮಾಡ್ಬೇಕು, ನಮ್ಮ ನೆಚ್ಚಿನ ನಟ ಈ ಡ್ರೆಸ್ ಹಾಕೊಂಡಂದ್ರೆ ನಾನು ಹಿಂಗೆ ಹಾಕೋಬೇಕು, ಇದೇ ಸ್ಟೈಲ್ ಫಾಲೋ ಮಾಡ್ಬೇಕು, ಈ ರೀತಿ ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಕನ್ನಡ ಚಿತ್ರರಂಗದ ಒಂದು ಬೆಳವಣಿಗೆ ಇರ್ಬೋದು, ದರ್ಶನ್ ಅವರ ವಿಚಾರ ಇರಬಹುದು, ನಿಮಗೆ ಎಷ್ಟು ಬೇಸರ ತಗೊಂಡ್ ಬಂತು?
ನೋಡಿ, ಒಂದು ಹೇಳ, ಆ ದೇವರು ಮನುಷ್ಯನಿಗೆ ಎಲ್ಲ ಯೋಚನೆ ಮಾಡೋ ಶಕ್ತಿಯನ್ನು ಕೊಡ್ತಾನೆ. ಹಸುವಾದಾಗ ಊಟ ಮಾಡೋ ಒಂದು ಇದನ್ನು ಕೊಡ್ತಾನೆ, ಬುದ್ಧಿ ಕೊಡ್ತಾನೆ. ತಪ್ಪು ಅಂದಾಗ ತಪ್ಪ ತಪ್ಪು ಇದು ತಪ್ಪು ಅಂತ ಅದನ್ನು ಆ ಚೈತನ್ಯ ಕೊಡ್ತಾನೆ. ಆತ್ಮ ಒಂದು ನಮ್ದು ಇದೆಯಲ್ಲ, ಇದೇ ಆತ್ಮನೇ ಪರಮಾತ್ಮ. ನಮಗೆಲ್ಲ ಬುದ್ಧಿಗಳು ಮೆದುಳು ಬರ್ತಾ ಇರುತ್ತೆ, ಇದು ಮಾಡೋದು ಸರಿ, ಇದು ಮಾಡೋದು ಸರಿ ಅಂತ. ಕೆಲವರಿಗೆ ಅದೇ ಸರಿ ಅಂದರೆ ಅದು ಸರಿ, ನಾವೇನು ಮಾಡೋಕ್ಕಾಗಲ್ಲ. ಅದು ತಪ್ಪು ಅಂದರೆ ತಪ್ಪೇ ಅದು. ಅದಕ್ಕೋಸ್ಕರ ನಾವು ಜಗದ ಇದನ್ನ ಡೊಂಕನ್ನ ತಿದ್ದಕ್ಕೆ ಸಾಧ್ಯನೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ಅಭಿರುಚಿ ಇರುತ್ತೆ, ಅದನ್ನ ತಪ್ಪು ಅನ್ನೋದಕ್ಕಾಗಲ್ಲ, ಬೇಡ ಅನ್ನೋದಕ್ಕಾಗಲ್ಲ. ಯಾಕೆಂದ್ರೆ ನಾವು ನಾವು ಮೊದಲು ನಾವು ಸರಿಯಾಗಿದ್ದೀವ ಅದು ನೋಡ್ಕೋಬೇಕು. ನಾವು ಬೇರೆಯವ್ರನ್ನ ಏನು ಮಾಡೋಕ್ಕಾಗಲ್ಲ. ಅದು ನಿಮಗೆ ನೀವೇ ನೋಡ್ತಿದ್ರಿ ಈಗ ಯಂಗ್ಸ್ಟರ್ಸ್ಗಳೆಲ್ಲ ನೀವು ಟಿ ವಿಲೆಲ್ಲ ನೋಡ್ತೀರಿ ನೋಡ್ತೀವಿ. ಆ ಒಂದು ಯುವಕ ಯುವತಿಯರೆಲ್ಲ ನೀವು ನೋಡ್ತಾ ಇದ್ದೀರಿ, ಅವರೆಲ್ಲ ಹೇಗೆ ಅದಕ್ಕೆ ಪೋಷಕರ ಕಾರಣ ಅಂತ ಹೇಳ್ತಾರೆ. ಪೋಷಕರು ಎಷ್ಟು ಅಂತ ಹೇಳ್ತಾರೆ, ಎಷ್ಟು ಅಂತ ಹೇಳ್ತಾರೆ. ಮನುಷ್ಯನಿಗೆ ತಿಳುವಳಿಕೆ ಅನ್ನೋದು ಭಗವಂತ ಎಲ್ಲ ಕೊಟ್ಟಿದ್ದಾನೆ. ನಾವು ನಾವೇ ತಿಳ್ಕೊಂಡು ನಾವು ನಮ್ಮ ಈ ಸಮಾಜದಲ್ಲಿ ಸಮಾಜದಲ್ಲಿ ನಮ್ಮ ಸಮಾಜ ನಮಗೋಸ್ಕರ ಸಮಾಜ ಅಲ್ಲ, ಸಮಾಜಕ್ಕೋಸ್ಕರ ನಾವು ಆ ಸಮಾಜದಲ್ಲಿ ಹೇಗೆ ಎಲ್ಲರೂ ಇರ್ತಾರೋ ಅದಕ್ಕೋಸ್ಕರ ನಾವು ಹೊಂದಾಣಿಕೆ ಹಾಕೊಂಡು ಮತ್ತೊಬ್ಬರಿಗೆ ಕೆಡಕಾಗದಾಗ, ಮತ್ತೊಬ್ಬರಿಗೆ ತೊಂದರೆ ಆಗದಾಗ ನಡ್ಕೊಂಡ್ಬಿಟ್ರೆ ಅದೇ ಮನುಷ್ಯನ ಜೀವನ ಒಂದು ಸಾರ್ಥಕ ಆಗೋದು.
Sir, star war fans war ಅನ್ನುವಂಥದ್ದು ಆಗಾಗ ನಡೀತಾ ಇರುತ್ತೆ. ನಿಮ್ಮ ಕಾಲದಲ್ಲಿ ಆಗ ಪೈಪೋಟಿ ಯಾರಿಗಿತ್ತು ಸರ್ ಹೆಚ್ಚಿನದಾಗಿ?
ಏನ್ ನಂಗೆ ನನಗೇನು ಒಂಥರ ಗೊತ್ತಾಗ್ಲಿಲ್ಲ ನನಗೆ. ಯಾಕೆಂತಂದ್ರೆ ನನಗೆ ಆ ಥರ ಸ್ಟಾರ್ ವಾರಗಳು ಎಲ್ಲ ಏನು ಅಂತ ಏನು ನನ್ನ ಅವಾಗಲೂ ಏನು ಕಾಡಲಿಲ್ಲ. ಇವಾಗ ಒಬ್ಬೊಬ್ಬರು ಅಭಿಮಾನಿಗಳು ಒಂದೊಂಥರ, ಯಾರೋ ಅಭಿಮಾನಿ ನೀವು ಹೆಚ್ಚು ಅಂತಾರೆ, ಒಬ್ಬೊಬ್ಬರು ನಾನು ಹೆಚ್ಚು ಅಂತಾರೆ. ಅದು ಅವರೊಬ್ಬರು ಇದು, ಅದಕ್ಕೆ ನಾ ಅವರವರ ಅಭಿರುಚಿ ಅದು. ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಅದು ಯಾರನ್ನೇ ಆಗಲಿ ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಭಾವನೆ ಬರಬೇಕು. ಆ ಕಲಾವಿದನು ಒಂದೇ, ಈ ಕಲಾವಿದನು ಒಂದೇ, ಅವನು ಕಲಾವಿದ, ನಾವು ಕಲಾವಿದ ಅನ್ನೋ ಎಲ್ಲ ಒಂದು ಭಾವನೆ ಬರಬೇಕು ಅದು ನಮಗೆ. ಆ ಭಾವನೆ ನಾನು ಹೇಳೋದ್ನಲ್ಲ, ಹೇಳಿಕೊಟ್ರೆ ಬರೋದಲ್ಲ, ತಾನಾಗೆ ಬರಬೇಕು ಎಲ್ರಿಗೆ ಆಗಲಿ. ಅದ್ರ ಬಗ್ಗೆ ಅದು ಸಾಕಷ್ಟು ಅದು ಒಳಿತು ತಪ್ಪು ಎಲ್ಲ ನಿಮಗೆಲ್ಲ ಗೊತ್ತಿದೆ. ಯಾಕೆಂದರೆ ಮಾಧ್ಯಮದವರಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ನಿಮಗೆ ಗೊತ್ತಿದೆ, ನಿಮಗೆ ನಾವು ಬಿಡಿಸಿ ಹೇಳಬೇಕಾಗಿಲ್ಲ ಅಲ್ವಾ?
ಧನ್ಯವಾದಗಳು ಸರ್, thank you sir.